ಮೇಯ್ನ್ ಇಂಪಾರ್ಟೆಂಟ್, ನಿಮ್ಮ ಹತ್ರ ಹೆವಿ ಲೈಸೆನ್ಸ್ ಇರಬೇಕು. ಹೆವಿ ಲೈಸೆನ್ಸಲ್ಲಿ ಬಸ್ ಬ್ಯಾಡ್ಜ್ ಇರಬೇಕು. ಆ ಬಸ್ ಬ್ಯಾಡ್ಜ್ ಆಗಿ ಎರಡು ವರ್ಷ ತುಂಬಿರಬೇಕು, ತಿಳ್ಕೊಳ್ಳಿ. ಹಾಯ್, ಎಲ್ರಿಗೂ ನಮಸ್ತೆ. ದಯವಿಟ್ಟು ಹೊಸದಾಗಿ ನನ್ನ ವಿಡಿಯೋ ನೋಡೋಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನ್ ಟ್ಯಾಪ್ ಮಾಡಿ ಆಲ್ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತಿನ ವಿಷಯ ಬಂದು, ಯಾರ್ಯಾರು K S R T C apply ಮಾಡಿ ಇನ್ನೂ ಇಂಟರ್ವ್ಯೂ ಬಂದಿಲ್ಲ ಅಂತ ಕಾಯ್ತಾ ಇದ್ದೀರಲ್ವಾ, ಕೆಲವರಿಗೆ ಏಜ್ ಬರಾಗಿರುತ್ತೆ, ಕೆಲವ್ರಿಗೆ ಇಂಟ್ರೆಸ್ಟೇ ಹೋಗ್ಬಿಟ್ಟಿರುತ್ತೆ, ಕೆಲವರಿಗೆ ನಂಬಿಕೆನೇ ಇಲ್ಲ, ಇವ್ರು ಏನು ನಮ್ಮನ್ನು ತಗೊತಾರೋ ಇಲ್ವೋ ಕೆಲಸಕ್ಕೆ, ಡ್ಯೂಟಿಗೆ, ಸುಮ್ಮನೆ ಯಾಕೆ ಎಷ್ಟು ದಿನ ಅಂತ ಕಾಯೋದು, ಈ ಥರ ಎಲ್ಲ ತುಂಬ ಯೋಚನೆ ಮನಸ್ಸಲ್ಲಿ ಬಂದಿರುತ್ತೆ. ಯಾಕೆಂದರೆ ಆ ನೋವುಗಳು, ಆ ಕಷ್ಟಗಳು ಅವರಿಗೆ ಗೊತ್ತು. ಅಭ್ಯರ್ಥಿಗಳು ಯಾರು ಕಾಯ್ತಾ ಇದ್ದಾರೋ ಡ್ಯೂಟಿಗೋಸ್ಕರ, ಆ ಕಷ್ಟ ಈ ಸರ್ಕಾರಕ್ಕೆ ಇವರಿಗೆಲ್ಲ ಅರ್ಥ ಆಗಲ್ಲ. ಪ್ರತಿದಿನ ಬೆಳಿಗ್ಗೆ ಆದರೆ ಯಾವಾಗ ಕರೀತಾರೆ, ಯಾವಾಗ ಇಂಟರ್ವ್ಯೂ ಕರೀತಾರೆ, ಯಾವಾಗ ಬರುತ್ತೆ, ಇದೇ ಚಿಂತೆ. ಕೆಲವರಿಗಂತೂ ಸಾಕಾಗೋಗಿದೆ, ಸ್ವಲ್ಪ ಕೆಮ್ಮಿದೆ. ಹಾಗಾಗಿ ನಾನು ಈಗ ಪರವಾಗಿಲ್ಲಪ್ಪ, ಏನೋ ಒಂದು ಕೆಲಸ ಆದರೂ ಕೂಡ ಅದು K S R T C B M T C ಆಗಿರಬೇಕು, ಆ ಥರ ಆಸೆ ಪಡೋರಿಗೆ ಒಂದು ಅನುಕೂಲ ಆಗೋ ಥರ ಒಂದು ಈಗ ಮಾಡಿದ್ದಾರೆ ನೋಡಿ. ಇವ್ರು ಹೆಂಗೆ ಅಂದರೆ, K S R T C B M T C ಯಾವುದೇ ಆಗಲಿ ಅಪ್ಲಿಕೇಶನ್ ಹಾಕಿ ಪೆಂಡಿಂಗಲ್ಲಿ ಇಟ್ಕೊಂಡು ಅವ್ರನ್ನ ಇಂಟರ್ವ್ಯೂ ಇಂಟರ್ವ್ಯೂ ಮಾಡಿ ಕರ್ಕೊಂಡೇನೆ ಕಾಂಟ್ರಾಕ್ಟ್ ಬೇಸಿಕ ತಗೋತಾ ಇದ್ದಾರೆ, ಗುತ್ತಿಗೆ ಆಧಾರದ ಮೇಲೆ ತಗೋತಾ ಇದ್ದಾರೆ. ಆ ವಿಷಯನೇ ಇವತ್ತು ನಾನು ನಿಮ್ಮ ಜೊತೆ ಮಾತಾಡ್ತಿರೋದು. ಅದೇ ಅಪ್ಲೈ ಮಾಡಿರೋರ್ನೇ ಕರ್ಕೊಂಡು ಇಂಟರ್ವ್ಯೂ ಮಾಡಿ ತಗೋಬೋದಲ್ವಾ? ತಗೊಳ್ಳಲ್ಲ. ಯಾಕೆಂದರೆ ಅವ್ರಿಗೆ ಬೆನಿಫಿಟ್ಸ್ ಜಾಸ್ತಿ ಕೊಡಬೇಕು, ಸ್ಯಾಲ್ರಿ ಜಾಸ್ತಿ ಇರುತ್ತೆ, ಅಪಾಯಿಂಟ್ ಮಾಡ್ಕೋಬೇಕು. ಗುತ್ತಿಗೆ ಆಧಾರದ ಮೇಲೆ ತಗೊಂಡ್ರೆ ದುಡ್ಡು ಕಡಿಮೆ, ಸ್ವಲ್ಪ ಸ್ಯಾಲ್ರಿ ಕೊಡ್ಕೊಂಡು ಮಾಡ್ಕೋಬೋದಲ್ವಾ? ಈ ಥರ ಐಡಿಯಾ ಮಾಡ್ತಾಯಿದ್ದಾರೆ. ಇರಲಿ, ಅದೇನೇನು ಮಾಡ್ತಾರೆ ಮಾಡಲಿ. ಓಕೆ, ವಿಷಯಕ್ಕೆ ಬರೋಣ. ಈಗ B M T C B M T ಸಿಯಲ್ಲಿ ಒಂದು ಸಾವಿರ ಜನ ಪ್ರೆಸೆಂಟ್ ಈ ಮಂತಲ್ಲಿ ಡ್ರೈವರ್ಗಳು ಬೇಕು. ಯಾರಿಗೆ ಇಂಟ್ರೆಸ್ಟ್ ಇದೆ, ದೂರದಿಂದ ಬರೋಕ್ಕೆ ಹೋಗ್ಬಿಡಿ. ನಾನೀಗ ಹೇಳೋದು, ನಮ್ಮ ಇದು ನಡೀತಾ ಇರೋದು ಎಲ್ಲಿ ಗೊತ್ತಾ? ನಮ್ಮ ಚನ್ನರಾಯಪಟ್ಟಣದಲ್ಲಿ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು, ಚನ್ನರಾಯಪಟ್ಟಣದ ಸರ್ಕಾರಿ ಶಾಲಾ ಮೈದಾನದಲ್ಲಿ, ನಮ್ಮ ಚನ್ನರಾಯಪಟ್ಟಣದ ಟೌನ್ ಪೊಲೀಸ್ ಸ್ಟೇಷನ್ ಆಪೋಸಿಟಲ್ಲಿರುವಂತಹ ಸರ್ಕಾರಿ ಶಾಲೆ ಮಾಧ್ಯಮದಲ್ಲಿ ಆವರಣದಲ್ಲಿ B M T C ಒಂದು ಸಾವಿರ ಜನ ಬೇಕು ಅಂತ ಹೇಳಿ ಇದೇ ಭಾನುವಾರ ನಾಲ್ಕನೇ ತಾರೀಕು ಕರೆದಿದ್ದಾರೆ. ಇದೇ ಅಂದರೆ ನಾಳೆ ನಾಡಿದ್ದೆ ನಾಲ್ಕನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆವರೆಗೂ ಇರುತ್ತೆ. ಮಾರ್ಕ್ಸ್ ಕಾರ್ಡು ಮತ್ತು D L Aadhaar card original ತಗೊಂಡು ವಿತ್ ಒಂದು ಸೆಟ್ ಜೆರಾಕ್ಸ್ ತೊಗೊಂಬನ್ನಿ. ಯಾರಿಗೆ ನಾನು ಪರವಾಗಿಲ್ಲ ಹೋಗ್ತೀನಿ, ನಾನು ನಿಮಗೆ ಮಾಹಿತಿ ಕೊಡ್ತೀನಿ, ಪೂರ್ತಿ ಪೂರ್ತಿ ವೀಡಿಯೋ ನೋಡಿ. ಆಮೇಲೆ ಮತ್ತು ವೀಡಿಯೋ ನೋಡ್ತೀರಾ, ಸ್ಕಿಪ್ ಮಾಡ್ಕೊಂಡು ನೋಡ್ತೀರಾ, ಓಡಿಸ್ತೀರಾ. ಆಮೇಲೆ ನಾನು ಹೇಳಿ ಹೇಳಿರ್ತೀನಿ, ಸರ್ ಅದು ಎಲ್ಲಿ ಹೇಳೇ ಇಲ್ಲ, ಯಾವಾಗ ಹೇಳೇ ಇಲ್ಲ ಅಂತ ದಯವಿಟ್ಟು ಕೇಳಬೇಡಿ. ವೀಡಿಯೋ ಪೂರ್ತಿ ನೋಡಿ. ತುಂಬ ದೂರದಿಂದ ಬರೋವಂಥವ್ರು ಬೇಡ ಅನಿಸುತ್ತೆ. ಅಟ್ಲೀಸ್ಟ್ ಒಂದು ಅಂಡರ್ ಸೆವೆಂಟಿ ಕಿಲೋಮೀಟ್ರ್ ಒಳಗಡೆ ಬರೋವಂಥವ್ರು ಅದು ನಿಮಗೆ ಉಪಯೋಗ ಆಗುತ್ತೆ. Marks card, D L, Aadhaar card original ಮತ್ತೆ ಒಂದು ಸೆಟ್ ಜೆರಾಕ್ಸ್ ತಗೊಂಡು ಇಲ್ಲಿಗೆ ಬನ್ನಿ, ರಿಜಿಸ್ಟರ್ ಮಾಡ್ಕೊತಾರೆ. ಆದರೆ ಇದಕ್ಕೆ ಐವತ್ತು ವರ್ಷದವರೆಗೂ ಅವಧಿ ಇದೆ. ಏಜ್ ಲಿಮಿಟ್ ಬಂದು ಐವತ್ತು ವರ್ಷದ ಒಳಗಿನವರೆಗೂ, ಐವತ್ತು ವರ್ಷ ಲಾಸ್ಟು, ಅಲ್ಲಿವರೆಗೂ ತಗೊತಾರೆ. ಆಮೇಲೆ ಏಳನೇ ತರಗತಿ ಪಾಸ್ ಆಗಿದ್ರೆ ಸಾಕು, ಟೆಂತ್ ಆಗಲೇಬೇಕು ಅಂತ ಏನಿಲ್ಲ. ಸೆವೆಂತ್ ಪಾಸ್ ಮಾಡಿದ್ರೆ ಸಾಕು, ತಗೊತಾರೆ. ಪ್ರೆಸೆಂಟ್ ಒಂದು ಸಾವಿರ ಜನ ಬೇಕೀಗ ಈ ಮಂತಲ್ಲೇ. ನೀವು ಭಾನುವಾರ ಬಂದು ರಿಜಿಸ್ಟರ್ ಮಾಡಿಸಿದ್ರೆ ಅವರು ನಿಮಗೆ ಇನ್ನು ಟ್ವೆಂಟಿ ಡೇಸ್ ಒಳಗಡೆ ಕಾಲ್ ಮಾಡ್ತಾರೆ, ನಿಮ್ಮನ್ನು ಬೆಂಗಳೂರಿಗೆ ಕರೀತಾರೆ. ಬೆಂಗಳೂರಲ್ಲಿ ಏನು ಮಾಡ್ತಾರೆ ಅಂದರೆ ನಾಲ್ಕು ದಿನ ಅಥವಾ ಐದು ದಿನ ನಿಮಗೆ ಟ್ರೈನಿಂಗ್ ಇರುತ್ತೆ. ಎಲೆಕ್ಟ್ರಿಕ್ ಬಸ್ ನಾನು ಹೇಳ್ತಿರೋದು, ಬಿ ಎಮ್ ಟಿ ಸಿಲಿ ಈಗ ಎಲೆಕ್ಟ್ರಿಕ್ ಬಸ್ಗೆ ಇದೆಲ್ಲ ತಗೋತಾ ಇರೋದು. ಎಲೆಕ್ಟ್ರಿಕ್ ಬಸ್ ಯಾವ ಥರ, ಏನು ಬಸ್ ಹೇಗಿರುತ್ತೆ ಎಲ್ಲ ಫುಲ್ ನಿಮಗೆ ಐದು ದಿನ ಟ್ರೈನಿಂಗ್ ಕೊಟ್ಟು ಆ ಟ್ರೈನಿಂಗಲ್ಲಿ ಊಟ ತಿಂಡಿ ಅವರೇ ಕೊಡ್ತಾರೆ. ನೀವು ಯಾರಿಗೂ ಒಂದು ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ, ಕೆಲಸಕ್ಕೋಸ್ಕರ ಆಗಲಿ ಬೇರೆ ಮತ್ತೊಂದಕ್ಕಾಗಲಿ ಯಾರಿಗೂ ಒಂದು ರೂಪಾಯಿ ಕೊಡೋಕೆ ಹೋಗಬೇಡಿ. ಊಟ ತಿಂಡಿ ಅವರೇ ಕೊಡ್ತಾರೆ ಟ್ರೈನಿಂಗಲ್ಲಿ ಐದು ದಿನ. ರೂಮ್ಗಳು ನೀವು ಮಾಡ್ಕೊಬೇಕಷ್ಟೆ. ಆಮೇಲೆ ಸ್ಯಾಲ್ರಿ ಬಂದು ಇಪ್ಪತ್ತು ಸಾವಿರ ಅಂತೆ. ಎಂಟು ಗಂಟೆ ಡ್ಯೂಟಿ ಇರುತ್ತೆ, eight hour duty eight hour duty, salary ಇಪ್ಪತ್ತು ಸಾವಿರ. Extra P F E S I ಎಲ್ಲ ಕಟ್ಟಾಗುತ್ತಂತೆ, ವಿಚಾರಿಸಿದ್ದೆ ನಾನು, ಹೇಳಿದ್ದಾರೆ. P F E S I ಎಲ್ಲ ಕಟ್ಟಾಗಿ ನಿಮ್ಮ ಅಕೌಂಟಿಗೆ ಇಪ್ಪತ್ತು ಸಾವಿರ ಬರುತ್ತಂತೆ. ನೋಡಿ, ಯಾರಿಗೆ ಇಂಟ್ರೆಸ್ಟ್ ಇದೆ ನಮ್ಮ ಹಾಸನ ಡಿಸ್ಟಿಕ್ಕು ಅಕ್ಕಪಕ್ಕ ಒಂದು ನೂರು ಕಿಲೋಮೀಟ್ರ್ ಒಳಗಡೆ ಬನ್ನಿ. ಯಾಕೆಂದರೆ ತುಂಬ ದೂರದಿಂದ ಬಂದು ಈಗ ಇದಕ್ಕೋಸ್ಕರ ಜಾಬ್ಗೆ ಇದು ಬೇಸಿಕ್, ಇದು ಅಪಾಯಿಂಟ್ ಮಾಡ್ಕೊಳ್ಳಲ್ಲ ನಿಮ್ಮನ್ನು, ಕಾಂಟ್ರಾಕ್ಟ್ ಬೇಸಿಕ್ ಇದು, ನಿಮಗೆ ಪರ್ಮನೆಂಟ್ ಆಗಲ್ಲ, ಅದಕ್ಕೋಸ್ಕರ ಹೇಳ್ತಿರೋದು. ಯಾರಿಗೆ ನಿಯರೆಸ್ಟ್ ಹತ್ರ ಇದೆಯೋ ಚನ್ನರಾಯಪಟ್ಟಣಕ್ಕೆ ಅವರು ಬಂದು ಇದನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಟ್ರೈನಿಂಗಲ್ಲಿ ಐದು ದಿನ ಟ್ರೈನಿಂಗ್ ಕೊಟ್ಟು ಮತ್ತೆ ಇಪ್ಪತ್ತು ದಿನ ಬಿಟ್ಟು ಕರೀತಾರೆ.
ನಿಮಗೆ ಅಲ್ಲೇ ಟ್ರ್ಯಾಕ್ ಮಾಡಿಸ್ತಾರೆ, ಟ್ರ್ಯಾಕ್ ಓಡಿಸ್ತಾರೆ. ಓಕೆ, ಪಾಸ್ ಆದಮೇಲೆ ನಿಮಗೆ ಕೆಲಸ ಕೊಡ್ತಾರೆ. ಇದಿಷ್ಟು ನಡೆಸಬೇಕು ಅಂತ ಇವರು ಈಗ ರೆಡಿ ಇದ್ದಾರೆ. ಇದೇ ಭಾನುವಾರ ಬಿ ಎಮ್ ಟಿ ಸಿಯ ಎಲೆಕ್ಟ್ರಿಕ್ ಬಸ್ಗೆ ತಗೊಳ್ಳೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಚನ್ನರಾಯಪಟ್ಟಣದ ಸರ್ಕಾರಿ ಶಾಲಾ ಆವರಣದಲ್ಲಿ ಈ ಪ್ರಕ್ರಿಯೆ ನಡೆಯುತ್ತೆ. ದಯವಿಟ್ಟು ಯಾರಿಗೆ ಅವಶ್ಯಕತೆ ಇದೆಯೋ ಅವರು ಬಂದು ಯೂಸ್ ಆದರೆ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಪರವಾಗಿಲ್ಲ, ನಾನು ವೆಯ್ಟ್ ಮಾಡ್ತೀನಿ, ನಮಗೆ ಮೇಯ್ನ್ ಅವಾಗ ಹಾಕಿರೋ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹಾಕಿರೋಂಥ ಇಂಟರ್ವ್ಯೂನೇ ಬರಲಿ ಅಂದರೆ ದಯವಿಟ್ಟು ವೆಯ್ಟ್ ಮಾಡಿ. ಇದಿಷ್ಟು ಈ ವಿಷಯ ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡಿ ತಿಳ್ಕೊಳ್ಳಿ, ಸ್ಕಿಪ್ ಮಾಡಿ ನೋಡಿದ್ರೆ ಮತ್ತೆ ಕೆಲವೊಂದು ವಿಷಯಗಳು ನಿಮಗೆ ಗೊತ್ತಾಗಲ್ಲ. ನೆಕ್ಸ್ಟ್ ಮತ್ತೆ ಇದ್ರ ಬಗ್ಗೆ ಸ್ವಲ್ಪ ಅಪ್ಡೇಟ್ ಇದೆ, ಅದನ್ನು ನಿಮಗೆ ಮತ್ತೆ ತಿಳಿಸ್ತೀನಿ. ಅದು ತಿಳ್ಕೊಂಡು ಯಾವ ಥರ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೊಡಬೇಕಾ ಅಥವಾ ಜೆರಾಕ್ಸ್ ಕೊಡಬೇಕಾ, ಯಾವ ಥರ ಅದನ್ನು ನೆಕ್ಸ್ಟ್ ನಾನು ಮತ್ತೆ ಇನ್ನೊಂದು ವೀಡಿಯೋ ಮಾಡಿ ನಿಮ್ಗೆ ತಿಳಿಸ್ತೀನಿ. ಸದ್ಯಕ್ಕೆ ಇಷ್ಟನ್ನು ಏನು ನಡೆಯುತ್ತೆ ಅದಷ್ಟು ಹೇಳಿದ್ದೀನಿ. ಇದನ್ನು ಬೇಕು ಅಂದರೆ ಯೂಸ್ ಮಾಡ್ಕೊಳ್ಳಿ. Thank you.